ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ.
ಅಲ್ರಿ ಸರ. ಎಲ್ಲ ಈಗ ಐತಿಲ್ಲ, ಹೋಗ್ಬೇಕು ಈಗ ಆ ಕಡೆ ಎಲ್ಲಮ್ಮ. ನೀರು ಭಾಳ ಬರಾಕತ್ತೈತಲ್ಲ, ಅದಕ್ಕೆ ಆ ಕಡೆ ಹೋಗ್ಬೇಕು. ಊರು ಮುತ್ತೂರು ಅವ್ರನ್ನ ಈಗ ಎಷ್ಟು ಎಕರೆ ಐತಮ್ಮ ಇಲ್ಲಿ? ಆಚೆ ಕಡೆ ಐತಿ ಸರ್. ಆ ಕಡೆ
ಐತ್ರಿ.
ಗಾಡಿ ಐತೆ. ಅಲ್ಲಿ ನೀರು ದಾಟ ಹೋಗ್ಬೇಕಲ್ಲ ಈಗ. ಅಲ್ಲಿ ಸ್ಟಾಪ್ ಮಾಡಿದಾರಂದ್ರೆ ನೀರು 2-3 ದಿನ ಪಾಸ್ ಆಗ್ಬೇಕಲ್ಲ ಈಗ. ಅಲ್ಲಿ ನೀರು ಬರಲ್ಲ, ಅಲ್ಲಿ ಖಾಲಿ ಆಗೈತೆ.
ನಾವು ಒಟ್ಟ ನೀರ್ ಬರ್ಲಿಕ್ಕ ನಾವ್ ಬಂದಿಲ್ಲ. ಅವ್ರಿಗಿಂತ ನಾವ್ ಒಂದ್ ಪುಟ್ ಬಿಟ್ಟ ಸಾವ್ಕಾರ ಆರಾಮದ್ರಿ?
ಮಸ್ತ್ ನಮಸ್ಕಾರ ರೀ.
ಏನ್ ನಿಮ್ನ ನೆನಸು ಐತಿ.
ಈ ಕಡೆ ಹೋಗ್ತೀವಿ ನಾವು. ಮತ್ತೆ ಇದು ನಮ್ಗೆ ಅನುಕೂಲ ಐತಿ ಹೋಗ್ಲಕ್ಕ. ಅಲ್ಲಿ ಬೋಟ ರೀ.
ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ರಿ, ತಯಾರಾಗ್ಬಿಡ್ರಿ.
ಇವತ್ತು ಮಾತ್ರ
ಮಣ್ಣು ಕುಂಡ್ರತೈತ್ರಿ, ಹಂಗ್ ಕುಂಡ್ರತೈತ್ರಿ, ಚಲೋ ಹೊಡ್ಯಾಕತ್ತೈತ್ರಿ. ಮಳೆಯ ಪ್ರಮಾಣ ಹೆಚ್ಚಾಗಿದ್ದರಿಂದ ಮುತ್ತೂರು ಏನು ಗಡ್ಡಿಯ ಪ್ರದೇಶದಲ್ಲಿ ಏನು ನಮ್ಮ ಮುತ್ತೂರಿನ ಭಾಗದ ರೈತರು ವಾಸರಾಗಿದ್ದರು. ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗ ಆಲ್ಮಟ್ಟಿಯಿಂದ 2,50,000 ಕ್ಯೂಸೆಕ್ಸ್, 50,000 ಕ್ಯೂಸೆಕ್ಸ್ ನೀರನ್ನು ಹರಿಬಿಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹಿಪ್ಪರಿಗಿಂದ 2,50,000, 25,000 ಕ್ಯೂಸೆಕ್ಸ್ ನೀರು ಹರಿ ಬರ್ತಾ ಇದೆ. ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇಲ್ಲಿರ್ತಕ್ಕಂತಹ ಸುಮಾರು 25 ಕುಟುಂಬಗಳು ವಾಸದಾವ. ನೀರಿನ ಪ್ರಮಾಣ ಹೆಚ್ಚಾಗಿರೋ ಪ್ರದೇಶದಲ್ಲಿ ಇರ್ತಕ್ಕಂತಹ 7 ಕುಟುಂಬದ 36 ಸದಸ್ಯರನ್ನು ಜೊತೆಗೆ 38 ಜಾನುವಾರುಗಳನ್ನು ಸುರಕ್ಷಿತವಾಗಿ ನಾವು ಮುತ್ತೂರು ಗ್ರಾಮಕ್ಕೆ ಸ್ಥಳಾಂತರವನ್ನು ಮಾಡಿದ್ದೇವೆ. ಮುಂದುವರಿದು ಈಗ ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳು ನ್ಯಾಮಗೌಡರವರು, ಜೊತೆಗೆ ನಮ್ಮ ಪಶು ವೈದ್ಯಾಧಿಕಾರಿಗಳು ಮತ್ತು ನಮ್ಮ VA RIs ಎಲ್ಲರೂ ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇವರೆಲ್ಲರೂ ಕೂಡ ಅತ್ಯಂತ ಸುರಕ್ಷಿತವಾಗಿ ಜನ ಮತ್ತು ಜಾನುವಾರುಗಳನ್ನು ಇಲ್ಲಿ ಶಿಫ್ಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಇಲ್ಲಿ ಇರ್ತಕ್ಕಂಥ ಯಾರು ಜನರು ಕೂಡ ಭಯಭೀತರಾಗೋದು ಅವಶ್ಯಕತೆ ಇಲ್ಲ. ನೀರಿನ ಪ್ರಮಾಣ ಹೆಚ್ಚಾದಂತೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರನ್ನು ನಾವು ರೈತರನ್ನ ಸುರಕ್ಷಿತವಾದ ಸ್ಥಳಗಳಿಗೆ ಅವ್ರನ್ನ ಸ್ಥಳಾಂತರ ಮಾಡ್ತೇವೆ. ನೀರಿನ ಪ್ರಮಾಣ ಇನ್ನು ನಾಳೆಯಿಂದ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಯಾರು ರೈತರು ಭಯಭೀತರಾಗೋ ಅವಶ್ಯಕತೆ ಇರೋದು. ಇಲ್ಲಿರ್ತಕ್ಕಂಥ ರೈತರ ಕೆಲವೊಂದಷ್ಟು ಮನೆಗಳು ಕೂಡ ಅಲ್ಲಿ ಆ ಭಾಗದಲ್ಲಿ ಇದಾವ, ಕೆಲವೊಂದಷ್ಟು ಜಮೀನುಗಳು ಕೂಡ ಇದಾವ. ಅಲ್ಲಿ ರೈತರ ಬೇಡಿಕೆ ಮತ್ತು ಅವಶ್ಯಕತೆಗಳ ಅನುಗುಣವಾಗಿ ಅವ್ರಿಗೇನು ಪೂರೈಸಬೇಕು ಅನ್ನೋದನ್ನು ನಾವು ಪರಿಶೀಲನೆ ಮಾಡಿ, ನಮ್ಮ ತಂಡದೊಂದಿಗೆ ಪರಿಶೀಲನೆ ಮಾಡಿ ಅದನ್ನು ಪೂರೈಸುವ ವ್ಯವಸ್ಥೆನ ಮಾಡ್ತೀವಿ.
ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ್ ನ್ಯೂಸ್. ನಮಸ್ತೆ.